ಓಂ ಶ್ರೀ Sainath ಸ್ವಾಮಿ ನಮಃ. ಸದ್ಗುರು ಶ್ರೀ ಸಾಯಿ ಶಿರಡಿ Sainath ಸ್ವಾಮೀಜಿ ಪಾದಕ್ಕೆ ನಮಸ್ಕರಿಸಿ charitre ಅಧ್ಯಾಯವನ್ನು ಪ್ರಾರಂಭಿಸುತ್ತೇವೆ. ಮತ್ತು ಅವಾಗ ಸಾಧು ಅಜ್ಜರುಗಳು, ಸಾಯಿಬಾಬಾ ಅಜ್ಜರು ಎಲ್ಲರೂ ಭಕ್ತರಿಗೆ ಹೇಳ್ತಿದ್ರು ಏನಂತಂದ್ರೆ, ನನ್ನ ಭಕ್ತರ ಮನೆಯಲ್ಲಿ ಊಟಕ್ಕಾಗಲಿ ಉಡಲಿಕ್ಕಾಗಲಿ ಕೊರತೆ ಇರುವುದಿಲ್ಲ. ಯಾರು ನನ್ನನ್ನು ನಿಶ್ಚಲ ಚಿತ್ತದಿಂದ ಪೂಜಿಸುತ್ತಾರೆಯೋ ಅಂಥವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ನನ್ನ ವಿಶೇಷ ಗುಣ. ಏನ್ರಿ, ಆಹಾರ ಮತ್ತು ಬಟ್ಟೆಗಾಗಿ ಬಹಳ ಕಷ್ಟಪಡಬೇಡಿರಿ. ಏನನ್ನಾದರೂ ಬೇಕಾಗಿದ್ದಲ್ಲಿ ಆ ಭಗವಂತನಲ್ಲಿ ಬೇಡಿರಿ. ಅವನ ದಯೆ ಮತ್ತು ಆಶೀರ್ವಾದವು ಲಭಿಸುವಂತೆ ಪ್ರಯತ್ನಿಸಿ. ಪ್ರಾಪಂಚಿಕ ವಿಷಯದಲ್ಲಿ ಆಸಕ್ತಿ ಬೇಡ. ಪರಮಾತ್ಮನನ್ನು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಿರಿ. ಪಂಚೇಂದ್ರಿಯಗಳೆಲ್ಲವನ್ನು ಒಂದುಗೂಡಿಸಿ ಚಿತ್ ತ್ರಿಕರಣ ಶುದ್ಧಿಯಿಂದ ಆ ಪರಮಾತ್ಮನನ್ನೇ ಪೂಜಿಸಿರಿ. ಯಾವಾಗಲೂ ನಿಶ್ಚಲ ಚಿತ್ತದಿಂದ ನನ್ನನ್ನೇ ಸ್ಮರಿಸಿರಿ. ಸಂಸಾರ ತಾಪತ್ರಯಗಳ ಕಡೆಗೆ ಗಮನ ಕೊಡದಿರಿ. ಆಗ ಶಾಂತಿ ಉಂಟಾಗುತ್ತದೆ. ಮನಸ್ಸು ಚಂಚಲತೆಯಲ್ಲಿದ್ದರೆ ಶಾಂತಿ ಉಂಟಾಗುವುದಿಲ್ಲ. ನೋಡ್ರಿ, ಈ ರೀತಿ ಹೇಳ್ತಿದ್ರಂತ. ಅದನ್ನು ಕರೆಕ್ಟಾಗಿ ಅವ್ರು ಹೆಂಗೆ ಹೇಳ್ತಿದ್ರು ಅನ್ನೋದನ್ನು ಅವರು ಈ ಚರಿತ್ರೆಗಳ ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಸಾಲಿ ಸಾಯಿ ಲೀಲಾ ಮಾಸಿಕದಲ್ಲಿ, ಭಜನಾ ಮಾಲಾದಲ್ಲಿ, ಸಚ್ಚರಿತ್ರೆಯಲ್ಲಿ, ಎಲ್ಲ ಗ್ರಂಥಗಳಲ್ಲಿ ಬಂದಿದೆ ಇದು. ಹತ್ತೊಂಬತ್ತು ನೂರ ಇಪ್ಪತ್ತೈದನೇ ವರ್ಷದ ಸಂಚಿಕೆಯಲ್ಲಿ ಸಹಿತ ಇದು ಸಾಯಿ ಲೀಲಾ ಪುಸ್ತಕದಲ್ಲಿ ಪ್ರಕಟವಾಗಿದೆ. ಇದೇ ರೀತಿ ಇನ್ವರ್ಟೆಡ್ ಕಾಮದೊಳಗೆ ಐತೆ. ಏನ್ರಿ, ಹಿಂಗೆ ಅನೇಕ ಸಾಯಿಬಾಬಾರ ಲೀಲೆಗಳು ಪ್ರಾರಂಭವಾದವು ಮತ್ತು ಭಕ್ತರಿಗೆ ಅವರ ಶುಭಾಶೀರ್ವಾದ ಮತ್ತು ಧೈರ್ಯ ತುಂಬುವ ಕೆಲಸ, ಸಮಾಜಮುಖಿ ಕೆಲಸ. ಏನ್ರಿ, ಈ ಕಲಿಯುಗದಲ್ಲಿ ಭಗವಂತ ದೇವರು ತಾನೇ ಬರಲಾರ್ದ ದೈವ ಈ ಹಿಂದೆ ದೈವ ದೇವತೆಯರು ದೇವತೆಯರಿಗೂ ರಾಕ್ಷಸರು ಕಾಡ್ತಿದ್ರು. ಅವ್ರಿಗೆ ಬರುವಂಥ ಕಷ್ಟವನ್ನು ಪರಿಹರಿಸಲಿಕ್ಕೆ ಆವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಅವರೆಲ್ಲ ಒಂದೊಂದು ಒಂದೊಂದು ಅವತಾರದೊಳಗೆ ದೇವರು ಭಗವಂತ ಪರಮೇಶ್ವರ ಎಲ್ಲ ಅವತಾರದೊಳಗೆ ಬಂದು ರಾಕ್ಷಸ ಸಂಹಾರ ಮಾಡಿ ಕಾಳಿ ಅವತಾರದಲ್ಲಿ ಬಂದು ರಾಕ್ಷಸ ಸಂಹಾರ ಮಾಡ್ತಿದ್ರು. ಹಾಗೆ ನಂತರ ವೀರಭದ್ರೇಶ್ವರ ಅವತಾರ, ಶ್ರೀನಿವಾಸ ವೆಂಕಟೇಶ್ವರ ಅವತಾರ ಎಲ್ಲ ಆಗಿದ್ದು. ಹಂಗೆ ದಶಾವತಾರದಿಂದ ದೇವರು ಆ ದೇವತೆಗಳನ್ನು ರಕ್ಷಣೆ ಮಾಡ್ತಿದ್ರು. ಬಟ್ ಈಗ ಅದು ಕಲಿಗಾಲ. ಕಲಿಗಾಲದಲ್ಲಿ ಮಾನವರು ಮಾನವರ ಮಾನವರಂತೆ ಇದ್ದು ಮಾನವರನ್ನು ಸರಿಪಡಿಸಲಿಕ್ಕೆ ಇಂಥ ಗುರುಗಳು ಬಂದಿರ್ತಾರೆ ಹುಟ್ಟುಕೊಂಡು. ಪದೇ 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 ಅವರು ಮಾನವರಂತೆ ಇದ್ದು ಅವರು ಅಂತ್ಯಗೊಂಡು ಹೋಗ್ತಾರೆ. ಏನ್ರಿ, ಹುಟ್ಟು ಸಾವು ಎರಡನ್ನೂ ಪಡಿತಾರೆ. ಅಂಥ ಒಂದು ಈ ಪರಿಸ್ಥಿತಿಯಲ್ಲಿ ಈ ಕಲಿಯುಗದಲ್ಲಿ ಸಿದ್ಧಾರೂಢರು ಮತ್ತು ಅಕ್ಕಲಕೋಟೆ ಮಹಾರಾಜರು, ಸಾಯಿಬಾಬಾರವರು, ಅನೇಕ ಗಾಣಗಾಪುರದ ಸ್ವಾಮೀಜಿಗಳು ಇವೆಲ್ಲ ಪ್ರಸಿದ್ಧ ಸುಪ್ರಸಿದ್ಧರಾಗಿ ಹೋಗಿದ್ದಾರೆ. ಇನ್ನೂ ಅಂಥ ಗುರುಗಳು ಅನೇಕರು ಇವತ್ತಿಗೂ ಇಂಥ ಕೆಲಸವನ್ನು ಮುಂದುವರಿಸಿಕೊಂಡೇ ಇದ್ದಾರೆ.
ಮತ್ತು ಒಂದು ಸಲ ತಾತ್ಕಾಲಿಕವಾಗಿ ಒಂದು ಇದನ್ನು ಮಾಡಿರ್ತಾರೆ, ಏನು ತಾತ್ಯ ಪಾಟೀಲರು ಅಲ್ಲಿಂದ ಒಂದು ನೀರಿನ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ಇದ್ರ ಸಲುವಾಗಿ ಈಗ ಒಂದು ಧ್ವಜ ತಯಾರು ಮಾಡ್ಕೊಂತೇಳಿ ಧ್ವಜ ತಯಾರು ಮಾಡ್ತಾರೆ. ಮೆರವಣಿಗೆ ಹೊಂದಿಸುವಂಥ ಒಂದು ಜಾತ್ರೆ ಮಾಡ್ಬೇಕಂತೇಳಿ ಒಂದು ಪ್ರಾರಂಭ ಆಗ್ತೈತಿ ಜಾತ್ರೆ. ನೀರಿನ ವ್ಯವಸ್ಥೆ ಅದು ಇದು ಎಲ್ಲ ಮಾಡಿದ ಮೇಲೆ ಏನು ರೀ ಮೂರು ವರ್ಷ ಒಳಗೂ ಮೊದಲ ಸರಿ ಅಮೀರ್ ಸರ್ಕಾರ ಅಂಥೇಳಿ ಒಂದು ಅವರು ಸರ್ಕಾರ ಅವರು ಅಮೀರ್ ಸರ್ಕಾರ ಅನ್ನೋರು ನೆರವೇರಿಸ್ತಾರೆ. ನಂತರ ಮುಂದುವರ್ಕೊಂಡು ಹೋಗ್ತೈತಿ. ಏನು ರೀ ಹಿಂದೂಗಳಿಂದ ಧ್ವಜದ ಮೆರವಣಿಗೆ ಆಕತಿ, ಮುಸಲ್ಮಾನರಿಂದ ಗಂಧದ ಮೆರವಣಿಗೆನೂ ಆಕತಿ. ಎರಡೂ ಸೇರಿ ಒಂದು ಸುವರ್ಣ ದಿನ ಅದು. ಇವತ್ತಿಗೂ ರಾಮನವಮಿ ಅದೇ ಥರ ಉರುಸು ಜಾತ್ರೆ ಎರಡೂ ನಡೆಯುವುದನ್ನು ಗಮನಿಸಿದರೆ ಇದು ದೈವ ಸಂಕಲ್ಪ ಅನ್ನುವಂಥದ್ದು ಗೊತ್ತಾಗ್ತೈತಿ. ಮತ್ತು ಹಿಂದೂಗಳಿಗೆ ರಾಮನವಮಿ ಪೂಜ್ಯವಾದ ಸ್ಥಳ, ಅವರಿಗೆ ಕೂಡ ಶ್ರೀರಾಮನ ಹುಟ್ಟಿದ ದಿನ. ಹೀಗಾಗಿ ರಾಮನವಮಿ ದಿವಸ ಅವ್ರು ಇದನ್ನು ಮಾಡ್ಬೇಕಂತೇಳಿ ಕಾಕಾ ಮಹಾಜನಿಯವರು ತಿಳಿಸ್ತಾರೆ, ಒಪ್ಪಿಗೆ ಕೊಡ್ತಾರೆ ಬಾಬಾರವ್ರು. ಬಾಬಾರವರು ಆಲ್ಮೋಸ್ಟ್ ಅಲ್ಲ ಅವರವರ ಎಲ್ಲರಿಗೂ ತಮ್ಮ ತಮ್ಮ ಗುರು ಕುಲಗುರುಗಳನ್ನು ಗುರುಗಳನ್ನು ಕುಲದೇವತೆಯನ್ನು ಆರಾಧಿಸಲು ಹೇಳ್ತಿದ್ರು ಅವರು ಪ್ರತಿಯೊಬ್ಬರಿಗೂ. ಅಪ್ಪವ್ರು ಹಿಂಗೆ ಹರಕೆ ಐತಿ, ಹಿಂಗೆ ಬೇಡ್ಕೊಂಡು ಹೋಗಿ ಬರ್ರಿ ಅಂತಿದ್ರು. ಕೆಲವೊಂದು ಸರಿ ಎಲ್ಲಿ ಹೋಗ್ತೀರಿ, ಪಂಢರಪುರ ಹೋಗ್ತೀರಾ, ಇಲ್ಲೇ ಭಜನೆ ಮಾಡಿರಿ, ಇಲ್ಲೇ ಕಾಣಿಸ್ತಾನಂತಿದ್ರು. ಅಷ್ಟೊತ್ತಿಗೆ ಇವ್ರಿಗೆ ಕನಸೊಳಗೆ ಅವರಿಗೆ ಕಾಣಿಸ್ಕೊತಿದ್ರು ಅಂತ ಅವರವ್ರ ಗುರುಗಳು ಅವರ ಕುಲಗುರುಗಳು ಅವ್ರಿಗೆ ಕಾಣಿಸ್ಕೊತಿದ್ರು. ಇಂಥ ಒಂದು ರಾಮನವಮಿ ಸಮಾರಂಭಕ್ಕೆ ಒಪ್ಪಿಗೆ ಕೊಟ್ಟರು. ಇವತ್ತಿಗೂ ಅದು ರಾಮನವಮಿ ಚೆನ್ನಾಗಿ ನಡೀತದೆ. ಅವತ್ತು ಉರುಸು ಇರ್ತದೆ, ಜಾತ್ರೆಯೂ ಇರ್ತದೆ. ಹತ್ತೊಂಬತ್ತು ನೂರ ಹದಿಮೂರರಿಂದ ಶ್ರೀರಾಮನವಮಿ ಸಮಾರಂಭ ವಿಶೇಷವಾಗಿ ಚಾಲೂ ಆಯಿತು. ಏನು ರೀ ಅವಾಗ ರಾಧಾಕೃಷ್ಣ ಮಾಯಿಯವರು ನಾಮ ಸಪ್ತಾಹ ಆಚರಣೆ ಶುರು ಮಾಡ್ತಾರೆ. ಏನು ರೀ ದೇಶದೊಳಗೆ ಎಲ್ಲ ಕಡೆಯೂ ಅದನ್ನು ನೋಡಿ ಎಲ್ಲರೂ ಅವತ್ತು ಮಾಡ್ತಾಯಿದ್ದಾರೆ. ಎಲ್ಲ ಕಡೆ ಸಾಯಿಬಾಬಾ ಗುಡಿಯೊಳಗೆ ರಾಮನವಮಿ ವಿಜೃಂಭಣೆಯಿಂದ ನಡೀತೈತಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವತಂತ್ರ ಸಂಗ್ರಾಮ ಹತ್ತೊಂಬತ್ತು ನಲವತ್ತೇಳು, ಇದು ಹತ್ತೊಂಬತ್ತು ನೂರ ಹದಿಮೂರು ಏನು ರೀ ಅಲ್ಲಿ ಒಂದು ಮೂ ಸ್ವಾತಂತ್ರ್ಯಕ್ಕಿಂತ ಒಂದು ಮೂವತ್ತು ವರ್ಷ ಮೊದಲೇಕ ಇದು ರಾಮನವಮಿ ಆ ಥರ ಚಾಲೂ ಆಗಿತ್ತು. ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಸಭಾ ಮಂಟಪ ತಯಾರಾಗಿತ್ತು. ಏನು ರೀ ಹತ್ತರಲ್ಲಿ ಚಾಲು ಆಗಿದ್ದು, ಹನ್ನೊಂದರಲ್ಲಿ ಚಾಲು ಆಗಿತ್ತು. ದ್ವಾರಕಾಮಾಯಿ ಹನ್ನೊಂದಕ್ಕೆ ರೆಡಿ ಇತ್ತು, ಹದಿಮೂರಕ್ಕೆ ಇದು ಚಾಲು ಆಯ್ತು. ಮುಂದೆ ಇನ್ನೇನಪ್ಪ ಅಂತಂದ್ರೆ ಇವರು ಒಂಥರ ಅದ್ಭುತವಂತ ಒಂದು ಅವತಾರ ಅಂತ ಹೇಳ್ಬೋದು. ಯಾಕಂದ್ರೆ ಬಾಬಾರವ್ರಿಗೆ ಸಮಸ್ತ ಯೋಗಾಸನಗಳು ಬರ್ತಿದ್ವು. ಅವ್ರು ಯಾರ ಕಡೆ ಕಲಿತರು, ಅವ್ರ ಗುರು ಯಾರು, ಅವರಿಗೆ ಹೆಂಗೆ ಅದನ್ನು ಇದು ಬಂತು ಅನ್ನುವಂಥದ್ದು ಗೊತ್ತಾಗಲಿಲ್ಲ. ಅಂಥ ಒಂದು ವಿಶೇಷವಾದಂಥ ವಿಶಿಷ್ಟವಾದಂಥ ಯೋಗಾಸನಗಳವು, ಅಂತಿಂಥವಲ್ಲವು. ಅಂಥ ಯೋಗಾಸನ ಅವ್ರು ಕಲ್ತಿದ್ರು. ಅದನ್ನು ಕೆಲವು ಸರಿ ಅಲ್ಲಿಯ ಜನ ನೋಡಿದರು, ಅದನ್ನು ನೋಡಿದರು. ಅವ್ರು ಮಹಮ್ಮದೀಯರಂತಾರೆ, ಮುಸ್ಲಿಮ್ರಂತಾರೆ, ಕರೆಯೋದಾದ್ರೆ ಕಿವಿ ಚುಚ್ಕೊಂಡಿರ್ಬೇಕು, ಕಿವಿ ಚುಚ್ಚಿಲ್ಲ. ಹಿಂದೂ ಅಂತಂದ್ರೆ ಅವರು ಮಸೀದಿಯಲ್ಲಿ ಯಾಕೆ ವಾಸ ಮಾಡ್ತಾರೆ? ಹಿಂಗೆ ಅನೇಕ ಅವರು ಮೊಹಮ್ಮದ್ ಸಂಪ್ರದಾಯಕ್ಕೆ ವಿರುದ್ಧವಾಗಿ ಅವರು ದುನಿ ಯಾಕೆ ಉರಿಸ್ತಾರೆ, ಬೆಂಕಿ ಉರಿಸ್ತಾರಲ್ಲ, ಯಾವಾಗಲೂ ಅಗ್ನಿಕೊಂಡ ಹಚ್ತಾರಲ್ಲ, ಅದು ಅವ್ರ ವಿರುದ್ಧ.
ಹಿಂಗೆ ಕೆಲವರು ಒಬ್ಬೊಬ್ಬರು ಒಂದೊಂದು ಮತ ಅವರು ಮುಸಲ್ಮಾನ ಸಮ್ ಧಾರ್ಮಿಕತೆಯೂ ನಡಿಬೇಕು, ಮಸೀದಿ ಒಳಗೂ ಇರಬೇಕು, ಹಿಂದೂಗಳಿಗೆ ಅವರವರ ದೇವರುಗಳನ್ನು ಆಚರಿಸಬೇಕು ಮತ್ತು ತಾವೂ ಕೂಡ ಭಕ್ತರ ಹಣೆಗೆ ಏನಾರ ಗಂಧ ಹಚ್ಚಿದ್ರೆ ತೊಗೊಂಡಾರ, ಗಂಧದ ಅಲ್ಲಿ ಉರುಸು ನಡೀತಿದ್ರೆ ಇಲ್ಲಿ ರಾಮನವಮಿ ಚಾಲು ಮಾಡೋಕೆ ಒಪ್ಪಿಗೆ ಕೊಟ್ಟಾರ.
ಹಿಂದೂಗಳದ್ದು ಶಂಖ ಊದಿಸ್ತಾರೆ, ಗಂಟೆ ಬಾರಿಸ್ತಾರೆ, ಭಜನೆ ಮಾಡಿಸ್ತಾರೆ, ನೋಡಿದ್ರೆ ಮಸೀದಿಯಾಗ ಅದಾರ. ಏನಂತ ಈಗ ಈ ಹಿಂದೂ ಮುಸ್ಲಿಮರು ಒಟ್ಟಾಗಿ ಬಾಳ್ವೆ ಮಾಡಬೇಕು ಅಂತಂದ್ರೆ ಇವತ್ತಿನ ಕಾಲದಾಗ ಇವ್ರು ಬಡ್ದಾಡೋದು ನಿಲ್ಬೇಕಂತಂದ್ರೆ ಅಂಥ ಒಬ್ಬರು ಗುರುಗಳು ಅದನ್ನು ತೋರಿಸ್ಕೊಟ್ರು, ದಾರಿ ಹಾಕಿಕೊಟ್ರು, ಆ ರೀತಿ ಮಾಡ್ಕೊಂಡು ಹೋಗ್ರಿ ಅಂತೇಳಿ.
ಪ್ರತಿಯೊಂದು ಏನು ಎಲ್ಲರೂ ಭಕ್ತರು ಯಾವ ಥರ ಪೂಜೆ ಮಾಡ್ತಿದ್ರು ಅದಕ್ಕೆಲ್ಲ ತಾವು ಪೂಜೆ ಮಾಡಿದ್ದಾರೆ. ಹೀಗಾಗಿ ಎಲ್ಲರೂ ಒಗ್ಗಟ್ಟಿಂದ ಅನ್ನೋದು ಒಂದು ಇವರು ಅವತ್ತಿನ ಕಾಲಕ್ಕೂ ಮತ್ತು ಅವತ್ತಿನ ಸಾವಿರಾರು ವರ್ಷದಿಂದನೂ ಹಿಂದೂ ಮುಸ್ಲಿಮರಲ್ಲಿ ಬೀಜ ಬಿತ್ತಿ ತಮ್ಮ ತಮ್ಮ ಬೇರೆ ದೇಶಗಳತ್ತ ಅನೇಕ ರಾಜಕೀಯ ವ್ಯಕ್ತಿಗಳು ಏನು ಮಾಡ್ತಾರೆ ಮೊದಲಿಂದನೂ ಬಂದೈತಿ.
ನಂತರ ರಾಜಕೀಯ ಬೆರೆತುಕೊಂಡು ಈಗೆಲ್ಲ ಹದಗೆಟ್ಟವು, ಆ ಮತ್ತು ಬೇರೆ. ಹಿಂಗೆ ಶ್ರೀ ಸಾಯಿಬಾಬಾರವರು ಹಿಂದೂ ಅಥವಾ ಮುಸ್ಲಿಮು ಎಂಬುದು ಕರೆಕ್ಟ್ನು ಸರಿಯಾಗಿ ಲಾಸ್ಟ್ವರೆಗೂ ನಿರ್ಧಾರ ಮಾಡಲಿಕ್ಕೆ ಯಾರಿಗೂ ಸಾಧ್ಯವಾಗಲಿಲ್ಲ.
ಮೊಘಲ್ ಸಾಮ್ರಾಜ್ಯದೊಳಗೂ ಏನು ತೊಂದರೆ ಇತ್ತು, ಯಾವಾಗಲೂ ತೊಂದರೆ ಇತ್ತು. ಏನು ಹಿಂದೂಗಳಿಗೆ ತೊಂದರೆ ಐತಿ ಅಂತ ಅವ್ರು ತಿಳ್ಕೊಂತಾರೆ, ನಮಗೆ ತೊಂದರೆ ಐತಿ, ನಾವು ಬದುಕು ಬಾಳ್ಬೇಕು, ನಾವು ಒಗ್ಗಟ್ಟಾಗ್ಬೇಕಂತ ಇವ್ರು ತಿಳ್ಕೊಂತಾರೆ.
ಏನ್ರಿ ಅಂಥ ಒಬ್ಬ ಸತ್ಪುರುಷ ಪರಮಾತ್ಮನಲ್ಲಿ ಐಕ್ಯವಾಗಿ ಹೋದ್ರು. ಅಂಥ ಬಾಬಾ ಅವರಿಗೆ ಜಾತಿ ಮತದ ಭೇದ ಭಾವನೆ ಇರಲಿಲ್ಲ.
ಹಿಂಗೆಲ್ಲ ಬಂದವು. ಇಂಥ ಮಹಾನ್ ಪುರುಷರು ಸಾಕಷ್ಟು ಬುದ್ಧಿ ಹೇಳಿ ಎಲ್ಲರನ್ನೂ ಸುಧಾರಿಸ್ಕೊಂಡು ಬಂದಾರ.
ಅವರು ಅತಿ ಅತಿ ಜ್ಞಾನ ಅತಿ ಜ್ಞಾನದ ಗಣಿಯಾಗಿದ್ದರು.
ಇವ್ರ ಮಧ್ಯೆ ಅಷ್ಟೊಂದು ತಿಳಿಸಿ ಹೇಳೋರು ಅಂತ ಸ್ವಾಮಿಗಳು, ಸದ್ಗುರುಗಳು, ಒಳ್ಳೆಯ ರಾಜಕಾರಣಿಗಳು ಇದ್ದೇ ಇರ್ತಾರೆ.
ಏನೂ ತಿಳಿಲಾರ್ದ್ರ ಗತೆ ಇರ್ತಿದ್ರು. ಆದರೂ ಏನೂ ತಿಳಿಯದರಂತೆ ಮನುಷ್ಯ ರೂಪಗಳಾಗಿರ್ತಿದ್ರು. ಕೆಲಸದೊಳಗೆ ಮಾತ್ರ ದೈವಿಕತೆ ತುಂಬಿರ್ತಿತ್ತು.
ಅದು ಭಗವಂತ ಅವ್ರ ರೂಪದಲ್ಲಿ ಬಂದು ಏನೋ ಮಾಡ್ತಾನೆ ಅನ್ನುವಂಥ ಒಂದು ಧೈರ್ಯದ ಮೇಲೆ ಮುನ್ನಡೆಯೋಣ.
ದೈವ ಪ್ರತಿಯೊಬ್ಬರೂ ದೈವಭಕ್ತಿಯಿಂದ ಅವ್ರನ್ನ ದೇವರನ್ನು ಅಂತೇಳಿ ಪೂಜೆ ಮಾಡ್ತಿದ್ರು.
ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಸಿಗೋಣ.
ಅಷ್ಟು ಶಿರಸಾ ವಹಿಸಿ ಅವ್ರೇನು ಹೇಳ್ತಾರೆ ಅದನ್ನು ಜನ ಕೇಳ್ತಿದ್ರು.
ನಮಸ್ಕಾರಗಳು.
ಮತ್ತೇನ್ರಿ ಎಲ್ಲ ಅನೇಕ ಏನಪ್ಪ ಶಿರ್ಸಿಯಲ್ಲದರ ತಮ್ಮದು ಮಸೀದಿ ಅಷ್ಟೇ ಮಾಡ್ಕೊ ಇಲ್ಲ, ಎಲ್ಲ ದೇವಸ್ಥಾನಗಳನ್ನು ದುರಸ್ತಿ ಮಾಡಿಸಿದ್ರು. ಆ ತಾತ್ಯ ಪಾಟೀಲರು ಅವರು ಏನು ಶಿಷ್ಯರಿದಾರೆ ಅವ್ರಿಗೆಲ್ಲನೂ ಹೇಳ್ತಿದ್ರು. ಶಿಷ್ಯರು ಇವರಿಗೆ ಸಾಯಿಬಾಬಾರಿಗೆ ಅವ್ರ ಶಿಷ್ಯರು, ಆದ್ರೆ ಅವರು ಅವತ್ತಿನ ಕಾಲಕ್ಕೆ ಲಕ್ಷಾಧೀಶರು ಅಂಥವ್ರು ಇವ್ರಂತೆ ಶಿಷ್ಯರಾಗಿ ಬಂದಿದ್ದರು. ಶಿಷ್ಯರಂದ್ರೆ ಹಂಗಲ್ಲ, ಕೈಯಿಂದ ಮನೆಯಿಂದ ದುಡ್ಡು ತಂದು ಹಾಕಿ ಮಾಡೋರು. ಅಗರ್ಭ ಶ್ರೀಮಂತರು ಬಿಟ್ಟು ಬಂದಿದ್ರು ಅವರು. ಏನು ರೀ ಶನಿ ದೇವ್ರ ಮ ಗಣಪತಿ ದೇವ್ರದ್ದು, ಶಂಕರ ಪಾರ್ವತಿ ಗ್ರಾಮ ದೇವತೆ, ಮಾರುತಿ ದೇವಸ್ಥಾನ ಏನು ರೀ ಅವು ಅಷ್ಟು ಊರನ್ನು ಎಲ್ಲ ದುರಸ್ತಿ ಮಾಡಿಸೋರು ಇವರು. ಏನು ರೀ ಭಿಕ್ಷಾಟನ ಏನು ದಕ್ಷಿಣ ಬಂದಿರ್ತೋ ಆ ದುಡ್ಡೆಲ್ಲ ಕೂಡಿಸಿ ಅದೇ ಕೆಲಸ ಮಾಡೋದು. ಮಸೀದಿ ಕಟ್ಟೋದು ಆಯಿತು, ರಾಮನವಮಿ ಚಾಲು ಮಾಡಿದ್ದಾಯಿತು, ಆ ಧ್ವಜ ಮಾಡಿಸೋದಾಯ್ತು, ಆ ಬಣ್ಣ ಹಚ್ಚೋದಾಯ್ತು, ಹಾಗೆ ಒಂದಾದ್ಮ್ಯಾಗ ಒಂದಾದ್ಮ್ಯಾಗ ಊರಾಗಿರೋರು ಎಲ್ಲದ ಮಾಡ್ತಿದ್ರು. ಏನು ರೀ ಕೆಲವು ಸರಿ ದಕ್ಷಿಣ ಬರ್ತಿತ್ತು, ಅದನ್ನೆಲ್ಲ ಕೂಡಿಸಿದ್ರು. ಒಬ್ರು ಇಪ್ಪತ್ತು, ಒಬ್ರು ಹದಿನೈದು, ಇವರೆಲ್ಲ ಕೆಲವ್ರು ದೊಡ್ಡ ದೊಡ್ಡ ಮಂದಿ ಎಲ್ಲ ಹಾಕ್ಕೊಂಡು ಅಗದಿ ಭಾಳ ಪದ್ಧತಿಯಿಂದ ಆಮೇಲೆ ರೊಕ್ಕ ಹೆಚ್ಚಿಗೆ ಇದ್ದಾಗ ಸಾಯಿಬಾಬಾರು ಹಾಗೆ ಇದು ಇಪ್ಪತ್ತು ರೂಪಾಯಿ ಆಯ್ತು ನೋಡಿಟ್ಟು, ಹತ್ತು ರೂಪಾಯಿ ಆಯ್ತು ನೋಡಿಟ್ಟು, ಅದು ತೊಗೊಂಡು ಹೋಗಿ ಚಲೋ ಆಗಂತೆ ಕೆಸಿಂದ ಎಲ್ಲರಿಗೂ ಕೊಟ್ಕೊಂತ ಹೋಗ್ಬಿಡೋರು. ಇದ್ದವ್ರು ಬಂದು ಕೊಡ್ತಿದ್ರು, ಇಲ್ಲಾರ್ದವ್ರಿಗೆ ಇವ್ರು ಕೊಡ್ತಿದ್ರು, ಇವ್ರು ಕೊಡ್ತಿದ್ರು. ಅದನ್ನು ತೊಗೊಂಡೋಗಿ ಹಂಗೆ ಬೆಳೆಸಿದ್ರು. ಒಟ್ಟು ಭಕ್ತ ಜನ ಸಮೂಹ ಬೆಳೀತು. ಭಕ್ತ ಜನ ಸಮೂಹ ಹೆಂಗೆ ಬೆಳೀತು ಹಂಗೆ ಮುಂದೆ ದೊಡ್ಡ ದೊಡ್ಡ ಕೆಲಸಗಳು ಆಗ್ತಾ ಹೋಗಿ ಒಂದು ದೊಡ್ಡ ಸಂಸ್ಥೆ ಆಯ್ತು. ಏನು ಒಂದು ದೋತ್ರ ಉಟ್ಕೊಂಡು ಬಿಳಿ ಪೇಟ ತಲೆಗೆ ಸುತ್ಕೊಂತಿದ್ರು. ಹ್ಞೂ ಏನು ರೀ ದೋತ್ರ ಅಂತಂದ್ರೆ ಅಂಗಿ ದೋತ್ರ ಉಟ್ಕೊಂಡು ತಲೆಗೆ ಸುತ್ಕೊಂತಿದ್ರು. ಮತ್ತು ಮುಂದೆ ಒಂದು ಸಲ ಯಾವಾಗ ಎಲ್ಲ ಕಳೆದು ಒಗೆದು ನಿಂತು ಬಿಟ್ಟಿರ್ತಾರೆ ಹಂಗೆ, ಮತ್ತೊಂದು ದೊಡ್ಡದೊಂದು ಅಂಗಿ ಹಾಕ್ಕೊಂಬಿಟ್ರಂದ್ರೆ ಆಗೋತು. ಹಂಗೊಂದು ಮುಂದಿನ ಅವರು ಇದು ಬರ್ತದೆ. ತಲೆಗೊಂದು ಬಟ್ಟೆ ಯಾವಾಗಲೂ ಕಟ್ಕೊತಿದ್ರು.
ಒಂದು ಸರಿ ಒಬ್ಬ ಭಕ್ತನ ಕಣ್ಣು ಊದ್ಕೊಂಡ್ಬಿಟ್ಟಿರ್ತಾವೆ, ಏನು ರೀ ಬಾತ್ಕೊಂಡ್ಬಿಟ್ಟಿರ್ತಾವೆ. ನಾ ಮೊದಲೇ ಹೇಳಿದೆ, ಈಗ ಅವರು ಅಲ್ಲಿ ಒಂಥರ ಸಣ್ಣ ಡಾಕ್ಟ್ರ್ ಇದ್ದಂಗೆ ಅಂತೇಳಿ. ಆ ಥರ ಇದ್ದಾಗ ಅವರು ಬೇರೆ ವೈದ್ಯರಾದ್ರೆ ಮಲಾಮು ಅವನ್ನೆಲ್ಲ ಹೇಳ್ತಿದ್ರು. ಈಗ ಅವರಿಲ್ಲ, ಬೀಬಕಾಯಿ ಅಂತೇಳಿ ಅವನ್ನೆಲ್ಲ ಪುಡಿ ಮಾಡಿ ಗುಳಿಗೆ ಮಾಡಿ ಅವ್ರನ್ನ ಎರಡು ಕಣ್ಣಾಗ ಹಾಕಿ ಬಟ್ಟೆ ಕಟ್ಟಿಬಿಡ್ತಾರೆ. ಮರುದಿವ್ಸ ಕಣ್ಣು ಬಿಚ್ಚಿ ನೋಡಿದ್ರೆ ನೀರಿನ ಕಣ್ಣು ತೊಳಿತಾರೆ, ಅವನ ಕಣ್ಣು ಎಲ್ಲ ಬಾವು ಇಳಿದು ಹೋಗ್ಬಿಟ್ಟಿರ್ತಾವೆ. ಇದನ್ನು ನೋಡಿದ್ರೆ ಯಾರಿಗಾರ ಡಾಕ್ಟ್ರ್ ಮಂದಿಗೆ ಅಂತೂ ಎದರಕ್ಕೆ ಬರ್ತೈತಿ, ಏನೋ ಮರ ಅಂತೇಳಿ. ಇವ್ರೇನು ಹೆಚ್ಚಿಗೆ ಆಗೋದು ಹೇಳ್ತಾರಲ್ಲ, ಕಮ್ಮಿ ಆಗೋದು ಹೇಳೋದು ಬಿಟ್ಟು ಹೆಚ್ಚಿಗೆ ಆಗೋದು ಹೇಳ್ತಾರಲ್ಲ. ಇವ್ರು ಏನು ಪ್ರ ಯಾರಿಗೆ ಔಷಧ ಕೊಟ್ಟಾರೋ ಅವೆಲ್ಲ ಅಪೋಸಿಟ, ಆದ್ರೆ ಪಕ್ಕಾ ಆರಾಮಾಗ್ಯಾವ. ಅದರ ಅರ್ಥ ಏನಂದ್ರೆ ಅಲ್ಲಿ ದೈವಿ ಮನೋಭಾವದಿಂದ ಕೊಟ್ಟಾರ, ಆಧ್ಯಾತ್ಮ ಶಕ್ತಿ ಇದೆ. ಏನು ರೀ ದೇವ್ರು ಅನ್ನೋ ಅಂಥದ್ದು ಒಂದು ಪವಾಡ ಪುರುಷರು ಅನ್ನುವಂಥದ್ದು ಇರಲಿಲ್ಲ ಅಂದ್ರೆ ಹಿಂಗೆ ಎದಕ್ಕಾರ ಏನಾರ ಹಚ್ಚಿದ್ರೆ ಅವು ಜಡ್ಡು ಹೆಚ್ಚಾಕವು. ಮತ್ತು ಮತ್ತು ಇವ್ರ ಕೈಯಾಗ ಯಾಕೆ ಕಡಿಮೆ ಆಯ್ತು? ಇವಕ್ಕೆ ಎಲ್ಲ ಪವಾಡ ಅನ್ನೋದು. ಯಾವಾಗಲೂ ಜನಸೇವೆಯಲ್ಲೇ ಇರ್ತಿದ್ರು ಅವರು. ಏನು ರೀ ಒಂದು ಸಲ ದೀಪಾವಳಿ ಹಬ್ಬ, ಅವಾಗೂ ಉದಿ ಬೆಂಕಿ ಅಗ್ನಿ ಕಾಸ್ಕೊಂಡು ಅಗ್ನಿ ಹಚ್ಕೊಂಡು ಕೂತಿದ್ರು. ಅಕ್ಸಲ್ಗನ ಹೆಂಡತಿ ಅಲ್ಲಿ ಇದನ್ನು ಮಾಡ್ತಿರ್ತಾಳೆ, ಕರೆದು ಮಗು ಅಲ್ಲೇ ಬಿಟ್ಟು ಹೋಗ್ಬಿಡ್ತಾಳೆ. ಯಾರೋ ಕರೆದ್ರು ಗಂಡ ಕರೆದ ಅಂತೇಳಿ ಆಟ ಆಡ್ಕೊಂಡು ಅಗ್ನಿ ಆ ಬೆಂಕಿ ಒಳಗೆ ಕೈ ಇಟ್ಬಿಡ್ತೈತೆ ಮಗು. ಅದನ್ನು ನೋಡಿ ಇವ್ರು ಏನು ಮಾಡ್ತಾರೆ, ಇವರು ಅದನ್ನು ಉಳಿಸ್ತಾರೆ, ಇವರು ಬೆಂಕಿ ಒಳಗೆ ಕೈ ಇಡ್ತಾರೆ. ಇವ್ರು ದೀಪಾವಳಿ ಒಳಗೆ ಅಲ್ಲಿ ಇದು ಇರ್ತೈತಿ, ಅಲ್ಲಿ ಕೈ ಇಡ್ತಾರೆ, ಇವ್ರು ಕೈ ಸುಟ್ಕೊಂತಾರೆ. ಎಷ್ಟೋ ದಿನ ಅದನ್ನು ಆರಾಮ ಮಾಡ್ಬೇಕಂತಂದ್ರೆ ಬಾಗೋಜಿರಾವ್ ಶಿಂದೆ ಅಂತಿರ್ತಾರೆ ಇವ್ರ ಕಡೆ, ಬಾಗೋಜಿ ಅವರೇ ಇವರಿಗೆ ಅದನ್ನೆಲ್ಲ ತಿದ್ದಬೇಕು. ಅವ್ರು ನೋಡಿದರೆ ಕುಷ್ಠರೋಗಿಗಳು, ಅಂಥವ್ರನ್ನ ಯಾರೂ ಸೇರಿಸ್ಕೊಳ್ಳೋದಿಲ್ಲ ಅಂಥ ಹಳೆ ಕಾಲದಾಗ. ಆದ್ರೆ ಅಜ್ಜವರು ಕರ್ಮ ಹಳೆ ಹಿಂದಿನ ಕಾಲದ ಕರ್ಮದಿಂದ ಅವ ಹಂಗೆ ಮಾಡಿ ಕುಷ್ಠರೋಗ ಆಗೈತಿ, ಬಟ್ ಈ ಜನ್ಮದೊಳಗೆ ಅವನದು ಅದನ್ನು ಪರಿಹಾರ ಆಗ್ಬೇಕು, ಹೀಗಾಗಿ ಅವ ಸೇವೆ ಮಾಡ್ತಾನೆ ಅಂತ ನಾ ಮಾಡಲಿ ಅನ್ನೋರು. ಮಾಡಲಿ ಪೂರ್ವ ಜನ್ಮದ ಪಾಪಿಷ್ಟದ ಇದನ್ನೆಲ್ಲ ಈಗ ಅದರಿಂದ ಕುಷ್ಠರೋಗ ಆಗಿದ್ದು ಈ ಜನ್ಮದೊಳಗೆ ಅವ ಸೇವಾ ಮಾಡಿದ್ರೆ ಅವ ಆರಾಮಾಕ್ಕನ, ಮುಂದಿನ ಜನ್ಮ ಸಲ್ಲಿಸಕತ್ತೆ ಅಂತಿದ್ರು. ಅಂಥ ಒಂದು ಪರಮಾತ್ಮನ ಲೀಲೆ ಇದ್ದವರು ಇವರು ಕೈಯನ್ನು ಸುಟ್ಕೊಂಡಿದ್ರು, ಅದರದ್ದೆಲ್ಲ ಸೇವಾ ಅವರು ಬಾಗೋಜಿ ಮಾಡ್ತಿದ್ರು. ಇದೇ ರೀತಿ ಜನ ಜೀವನದಲ್ಲಿ ಸಾಮಾನ್ಯರು ಹೇಗೆ ಬದುಕ್ತಾರೆ ಅದರ ಥರ ಇದ್ದು ಅವರೆಲ್ಲರ ಜೊತೆ ಬಾಂಧವ್ಯದಿಂದ ಇದ್ದು ಅವರೆಲ್ಲರನ್ನು ಶಿಷ್ಯರನ್ನಾಗಿ ಮಾಡಿಕೊಂಡಂಥ ಸದ್ಗುರು ಶ್ರೀ Sainath ರು ಅನೇಕ ತರಹದ ತೊಂದರೆಗೆ ಸಿಲುಕಿದ, ಕಷ್ಟದಲ್ಲಿ ಸಿಲುಕಿದ ಮತ್ತು ರೋಗ ರುಜಿನಗಳಿಂದ ಕೂಡಿದಂತಹ ಸಮಾಜವನ್ನು ಉದ್ಧಾರ ಮಾಡುವುದರಲ್ಲಿ ಸಾಕಷ್ಟು ಪರಿಶ್ರಮ ಹೊಂದಿದ್ದಾರೆ. ಸಾಕ್ಷಾತ್ ದೇವರೇ ಭೂಮಿಗೆ ಬಂದು ಬಡವರ ಕಷ್ಟಗಳನ್ನು ಪರಿಹಾರ ಮಾಡುತ್ತಾನೆ. ಕಲಿಯುಗದಲ್ಲಿ ಸಾಧು ಸಂತರ ಮುಖೇನ ಬರುತ್ತಾನೆ ಅನ್ನುವಂಥದ್ದು ಸುಳ್ಳಲ್ಲ. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಮುಂದುವರಿಯೋಣ. ಅಲ್ಲಿಯವರೆಗೂ ನಮಸ್ಕಾರಗಳು.